ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಜಾರಿಗೆ ಆಗ್ರಹ. 4 ದಶಕಗಳ ರೈತರ ಹೋರಾಟಕ್ಕೆ ನ್ಯಾಯ ಸಿಗಬೇಕಾದ್ರೆ ಮಹದಾಯಿ ಹಾಗೂ ಕಳಸಾ ಬಂಡೂರಿ ಯೋಜನೆ ಜಾರಿಯಾಗಲೇಬೇಕು ಅಂತ ಉತ್ತರ ಕರ್ನಾಟಕ ಪರಿವರ್ತನಾ ಸಮುದಾಯದ ಅಧ್ಯಕ್ಷ ಮೆಹಬೂಬ್ ಸಾಬ್ ಯರಗುಪ್ಪಿ ಆಗ್ರಹ ಮಾಡಿದ್ದಾರೆ. 1980ರಲ್ಲಿ ನೀರಿನ ಕರದ ವಿರುದ್ಧ ಹೋರಾಟ ಮಾಡಿ ಹುತಾತ್ಮರಾದ ಬಸಪ್ಪ ಲಕ್ಕುಂಡಿ ಅವರ ವೀರಗಲ್ಲಿನ ಸ್ಮಾರಕಕ್ಕೆ ಮಾಲಾರ್ಪಣೆ ಮಾಡಿ ಮಾತನಾಡಿದರು. ರೈತರ ಹೆಸರು ಹೇಳಿಕೊಂಡು ಅಧಿಕಾರ ಅನುಭವಿಸುತ್ತಿದ್ದಾರೆ. ಆದರೆ ರೈತರ ಸಮಸ್ಯೆಯನ್ನ ಬಗೆಹರಿಸುವ ಪ್ರಾಮಾಣಿಕ ಪ್ರಯತ್ನ ಯಾವ ಜನಪ್ರತಿನಿಧಿಗಳು ಕೂಡ ಮಾಡಿಲ್ಲ. ಭ್ರಷ್ಟ ರಾಜಕಾರಣಿಗಳ ಮೋಸದಾಟಕ್ಕೆ ಇಲ್ಲಿಯ ತನಕ ನಮ್ಮ ಪಾಲಿನ ಮಹದಾಯಿ ಹಾಗೂ ಕಳಸಾ ಬಂಡೂರಿ ನೀರು ಈ ಭಾಗದಲ್ಲಿ ಹರಿದಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಮಠಪತಿ, ಶಿವಲಿಂಗಯ್ಯ ಹಿರೇಮಠ್, ರಿಯಾಜ್ ಅಹಮದ್ ನಾಶಿಪುಡಿ, ಕರಿಯಪ್ಪ ಹರ್ಲಿ, ರಾಜು ಗದಗಿನ, ರವಿ ತೋಟದ್, ಅಲ್ಲಾ ಭಕ್ಷಮುಲ್ಲಾ, ಬಾಬುಷ್ಯ ಮಕಾಂದರ್ ಸೇರಿ ಇನ್ನಿತರರು ಪಾಲ್ಗೊಂಡಿದ್ದರು.
ಹಾಗಾಗಿ ಏನು 1980 ಬೆಟರ್ಮೆಂಟ್ ಲೆವಿ ನೀರಿನ ಕರದ ವಿರುದ್ಧ ನಮ್ಮ ನವಲಗುಂದ ನರಗುಂದ ಬಂಡಾಯದ ರೈತರು ಹೋರಾಟ ಮಾಡಿದ್ರು. ಆ ಹೋರಾಟದಲ್ಲಿ ಏನು ಪೊಲೀಸರ ಗುಂಡಿಗೆ ಬಲಿಯಾಗಿ ರೈತರು ಸಾವನ್ನಪ್ಪಿದರು. ಅವತ್ತು 1980ರಲ್ಲಿ ಇರ್ತಕ್ಕಂತಹ ಗುಂಡೂರಾವ್ ಸರ್ಕಾರ ಏನು ರೈತರ ಮೇಲೆ ಗೋಲಿಬಾರ್ ಮಾಡಿಸ್ತು. ಆ ಸರ್ಕಾರ ನಂತರ ಬರ್ತಕ್ಕಂತಹ ಚುನಾವಣೆಯಲ್ಲಿ ಸೋಲ್ತು. ಇವತ್ತು ರೈತರ ಮೇಲೆ ಹಾವೇರಿಯಲ್ಲಿ ಗೊಬ್ಬರಕ್ಕಾಗಿ ರೈತರು ಹೋರಾಟ ಮಾಡಬೇಕಾದಾಗ ಮಾನ್ಯ ಯಡಿಯೂರಪ್ಪನವ್ರ ಸರ್ಕಾರ ಅವ್ರ ಮೇಲೆ ಗೋಲಿಬಾರ್ ಮಾಡ್ತು. ಮುಂದಿನ ಚುನಾವಣೆಯಲ್ಲಿ ಮಾನ್ಯ ಯಡಿಯೂರಪ್ಪನವರು ಸರ್ಕಾರ ಹೋಯ್ತು. ಹಾಗಾಗಿ ರೈತರನ್ನ ಎದುರು ಹಾಕೊಂಡು ಯಾವ ಸರ್ಕಾರನೂ ಉಳಿದಿಲ್ಲ. ಇವತ್ತು ರೈತ ಕುಲ ಇವತ್ತು ಬೆಳೆ ಹಾನಿ ಆಗಿರ್ಬೋದು, ಬೆಳೆ ವಿಮೆ ಆಗಿರಬಹುದು, ನೂರಾರು ಜ್ವಲಂತ ಸಮಸ್ಯೆಗಳನ್ನು ಎದುರಿಸ್ತಾ ಇದೆ. ಇವತ್ತು ರಾಜಕಾರಣಿಗಳು ಬರ್ತಾರ, ಮಾಲಿ ಹಾಕಿ ಹೋಗ್ತಾರ. ಆದ್ರೆ ಇಲ್ಲಿರ್ತಕ್ಕಂತಹ ರೈತ ಕುಲದ ಸಮಸ್ಯೆಗಳನ್ನ ಯಾರೂ ಕೂಡ ಅರ್ಥ ಮಾಡ್ಕೋತಾ ಇಲ್ಲ. ಹಾಗಾಗಿ ಈ ಮಹದಾಯಿ ಹಾಗೂ ನಮ್ಮ ಒಂದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ನಾವು ಹಕ್ಕೊತ್ತಾಯ ಮಾಡ್ತೀವಿ. ಈ ಭಾಗದಲ್ಲಿ ಮಲಪ್ರಭೆಗೆ ಮಹದಾಯಿ ನೀರು ಕೊಡಲೇಬೇಕು ಹಾಗೂ ರೈತರ ಬೆಳೆ ವಿಮಾ, ಬೆಳೆ ಹಾನಿ, ಬರ ಪರಿಹಾರಗಳನ್ನ ಕೊಡಿಸುವಂತಹ ಪ್ರಾಮಾಣಿಕ ಪ್ರಯತ್ನ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಮಾಡಬೇಕಂತ ಹೇಳಿ ನಾ ಈ ಮೂಲಕ ಒತ್ತಾಯ ಮಾಡ್ತೇನೆ. ಬೋಲೋ ಭಾರತ್ ಮಾತಾ ಕಿ! ಏನೇ ಬರಲಿ, ಮಹದಾಯಿ ಹಾಗೂ ಕಳಸಾ.